ನಮಸ್ಕಾರ Job News ವೀಕ್ಷಕರೇ, ರಾಜ್ಯ ಸರ್ಕಾರದ ನೇಮಕಾತಿಗೆ ಸಂಬಂಧಿಸಿದಂತೆ ಇಂದು ಅಂದರೆ ಡಿಸೆಂಬರ್ 30ರಂದು ಮಹತ್ವದ ಬೆಳವಣಿಗೆಯೊಂದು ನಡೆದಿದೆ. ನೀವು ಸರ್ಕಾರಿ ಹುದ್ದೆಯ ನಿರೀಕ್ಷೆಯಲ್ಲಿರುವ ಅಭ್ಯರ್ಥಿಗಳಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ, ಏಕೆಂದರೆ ಇದರಲ್ಲಿ ಬಹಳ ಮಹತ್ವದ ವಿಷಯಗಳನ್ನ ಈ ವಿಡಿಯೋ ಒಳಗೊಂಡಿದೆ. ನೀವಿನ್ನು ನಮ್ಮ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಾಡ್ಕೊಳ್ಳಿ, ಏಕೆಂದ್ರೆ ಈ ರೀತಿಯ ಬಹಳ ಮುಖ್ಯವಾದ ವಿಷಯಗಳನ್ನ ನಾವು ನಿಮಗೆ ಮೊದಲು ತಲುಪಿಸುತ್ತೇವೆ. ಸ್ನೇಹಿತರೆ, ಆ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗ ನಿಮಗೆ ಗೊತ್ತಿರ್ಬೋದು, ಮಾಜಿ ಸಚಿವರಾದ r v deshpande ಅವರ ನೇತೃತ್ವದಲ್ಲಿ ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗವು ಕಾರ್ಯನಿರ್ವಹಿಸುತ್ತಿದೆ. ಇದು ಇಂದು ಅಂದ್ರೆ ಡಿಸೆಂಬರ್ 30ರಂದು ತನ್ನ 10ನೇ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ. ಮಾನ್ಯ ಮುಖ್ಯಮಂತ್ರಿಗಳ ನಿವಾಸವಾದ ಕಾವೇರಿ ನಿವಾಸದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ r v deshpande ಅವರು ಈ 10ನೇ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ಸಚಿವರಾದ MB Patil ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಉಪಸ್ಥಿತರಿದ್ದರು. ಸ್ನೇಹಿತರೆ, ಈ 10ನೇ ವರದಿಯು ಒಟ್ಟು 355 ಶಿಫಾರಸುಗಳನ್ನ ಒಳಗೊಂಡಿದೆ. ಇದರಲ್ಲಿ ರಾಜ್ಯ ಸರ್ಕಾರಿ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದ ಹಾಗೆ, ಅಂದ್ರೆ ಅವರು ಬೇರೆ ರೀತಿಯಲ್ಲಿ ಹೇಳಿದ್ದಾರೆ, ಬಟ್ ನೇರವಾಗಿ ನೇಮಕಾತಿಯ ಮೇಲೆ ಪರಿಣಾಮ ಬೀರುವಂತಹ 9 ಶಿಫಾರಸುಗಳಿವೆ. ಇವು ಮುಂದೆ ನಡೆಯಲಿರುವ ಸರ್ಕಾರಿ ಖಾಲಿ ಹುದ್ದೆಗಳಿಗೆ ಮುಂದೆ ನಡೆಯಲಿರುವ ನೇಮಕಾತಿಯ ಮೇಲೆ ಭಾರಿ ಪರಿಣಾಮವನ್ನ ಬೀರಲಿವೆ. ಬಹಳ ಮುಖ್ಯವಾಗಿ ಯಾವೆಲ್ಲ ಈ ಶಿಫಾರಸುಗಳನ್ನು ಮಾಡಲಾಗಿದೆ, ಇದು ಸರ್ಕಾರಿ ಹುದ್ದೆಗಳ ನೇಮಕಾತಿಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಎಂಬುದನ್ನ ಈಗ ನಾವು ನೋಡಿಕೊಂಡು ಬರೋಣ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರದಲ್ಲಿ ಇದುವರೆಗೆ ಅಂದ್ರೆ ಇಲ್ಲಿಯವರೆಗೆ 2,84,881 ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿದ್ರು. ಅಧಿಕೃತವಾಗಿ ಲಿಖಿತವಾಗಿಯೂ ಹೇಳಿದ್ರು, ಹೇಳಿಕೆ ನೀಡಿದ್ರು. ಮತ್ತೆ ಆ ಪ್ರಶ್ನೆಯೊಂದಕ್ಕೆ ಉತ್ತರ ನೀಡುವಾಗ ಕೂಡ ಅವರು ತಿಳಿಸಿದ್ರು, 2,84,881 ಹುದ್ದೆ ಖಾಲಿ ಇದೆ ರಾಜ್ಯ ಸರ್ಕಾರದಲ್ಲಿ ಅಂತ ಹೇಳ್ಬಿಟ್ಟು. ಇವುಗಳನ್ನ ಹಂತ ಹಂತವಾಗಿ ನಾವು ನೇಮಕಾತಿ ಮಾಡ್ಕೊಳ್ತೇವೆ, ಖಂಡಿತವಾಗಿಯೂ ನೇಮಕಾತಿ ಮಾಡ್ಕೊಳ್ತೇವೆ ಅಂತ ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಇಷ್ಟೊಂದು ಹುದ್ದೆಗಳಿಗೆ ಯಾವತ್ತಾದ್ರೂ ಒಂದಿನ ನೇಮಕಾತಿ ಆಗ್ಬಹುದು. ಏನು ಈ ಮೀಸಲಾತಿಯ ಗೊಂದಲ ಏನಿದೆ ನ್ಯಾಯಾಲಯದಲ್ಲಿ ಇರೋದ್ರಿಂದ ನ್ಯಾಯಾಲಯ ತಡೆಯಾಜ್ಞೆ ನೀಡಿದೆ, ಅದು ತೆರವುಗೊಂಡು ಯಾವತ್ತಾದ್ರೂ ಹಂತ ಹಂತವಾಗಿ ಈಗಾಗಲೇ ಆರ್ಥಿಕ ಇಲಾಖೆ 30,000ಕ್ಕೂ ಹೆಚ್ಚು ಹುದ್ದೆಗಳ ನೇಮಕಾತಿಗೆ ಒಪ್ಪಿಗೆ ನೀಡಿರೋದ್ರಿಂದ ಹಂತ ಹಂತವಾಗಿ ಈ ಎಲ್ಲ ಹುದ್ದೆಗಳಿಗೆ ನೇಮಕ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರಿ ಉದ್ಯೋಗದ ಆಕಾಂಕ್ಷೆಯಲ್ಲಿರುವ ಎಲ್ಲ ಅಭ್ಯರ್ಥಿಗಳು ಭಾವಿಸಿದ್ರು, ನಿರೀಕ್ಷೆಯಲ್ಲಿದ್ರು. ಆದ್ರೆ ಸ್ನೇಹಿತರೆ, ಇವರೆಲ್ಲರಿಗೂ ಒಂದು ನಿರಾಸೆಯನ್ನ ಈ ಏನು ಆಡಳಿತ ಸುಧಾರಣಾ ಆಯೋಗದ ಶಿಫಾರಸುಗಳು ಮಾಡಿವೆ. ಏಕೆಂದ್ರೆ ಏನು ಖಾಲಿ ಹುದ್ದೆ ಇದೆ 2,84,881 ಹುದ್ದೆ, ಆಯೋಗದ ಪ್ರಕಾರ ಇದು 2,94,870 ಹುದ್ದೆ ಅಂತ ಆಯೋಗ ತನ್ನ ವರದಿಯಲ್ಲಿ ಹೇಳಿದೆ. ಈ ಹುದ್ದೆಗಳಿಗೆ, ಈ ಎಲ್ಲಾ ಹುದ್ದೆಗಳಿಗೆ ನೇಮಕಾತಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಅಂತೇಳಿ ಈ ಆಯೋಗ ತನ್ನ ಶಿಫಾರಸಿನಲ್ಲಿ ತಿಳಿಸಿದೆ. ಸ್ನೇಹಿತರೆ, ಹಾಗಾದ್ರೆ ಆಡಳಿತ ಸುಧಾರಣಾ ಆಯೋಗದ 10ನೇ ವರದಿಯಲ್ಲಿ ಏನೇನು ಶಿಫಾರಸು ಮಾಡಿದ್ದಾರೆ ಎಂಬುದನ್ನು ಈಗ ನೋಡೋಣ. ಅಧ್ಯಾಯ 4ರಲ್ಲಿ ಸಿಬ್ಬಂದಿಗಳ ಪುನರ್ನಿಯೋಜನೆ ಅಂತ ಒಂದು ವಿಭಾಗ ಇದೆ. ಅಧ್ಯಾಯ 4ರಲ್ಲಿ ಸಿಬ್ಬಂದಿಗಳ ಪುನರ್ನಿಯೋಜನೆ, ಅದರೊಳಗೆ ಪೀಠಿಕೆಯಲ್ಲಿ ಮೊದಲ ಪ್ಯಾರವನ್ನು ನಾನು ಓದ್ತೇನೆ. ಆದರೆ ಏನು ಉದ್ದೇಶಕ್ಕೋಸ್ಕರ ಈ ಸಿಬ್ಬಂದಿಗಳ ಪುನರ್ನಿಯೋಜನೆ ಮಾಡಿದ್ದಾರೆ ಅಂತ. ಆಡಳಿತಾತ್ಮಕ ಪ್ರಕ್ರಿಯೆಗಳಲ್ಲಿ ಉಂಟಾಗುತ್ತಿರುವ ಬದಲಾವಣೆಗಳ ಹಿನ್ನೆಲೆಯಲ್ಲಿ, ಆಡಳಿತಾತ್ಮಕ ಪ್ರಕ್ರಿಯೆಯಲ್ಲಿ ಏನೇನು ಬದಲಾವಣೆ ಆಗ್ತಿದೆ, ನಿಮಗೆ ಕಂಪ್ಯೂಟರ್ ಬಂತು, ಈಗ ಎಲ್ಲ ಆನ್ಲೈನ್ ಆಗಿದೆ, ಇದನ್ನು ಹೇಳ್ತಾ ಇದ್ದಾರೆ. ಮಂಜೂರಾದ ಹುದ್ದೆಗಳ ಪ್ರಸ್ತುತತೆಯನ್ನು ಮೌಲ್ಯೀಕರಿಸುವುದು ಹಾಗೂ ಅನಗತ್ಯ ಹುದ್ದೆಗಳನ್ನು ರದ್ದುಪಡಿಸಿ ಲಿಪಿಕ ಹುದ್ದೆಗಳನ್ನು ತಾಂತ್ರಿಕ ಮತ್ತು ಕಾರ್ಯನಿರ್ವಾಹಕ ಹುದ್ದೆಗಳನ್ನಾಗಿ ತರ್ಕಬದ್ಧವಾಗಿ ಪರಿವರ್ತಿಸಲು ಸೂಕ್ತ ಕ್ರಮಗಳನ್ನು ಶಿಫಾರಸು ಮಾಡುವುದು ಈ ಅಧ್ಯಾಯದ ಮುಖ್ಯ ಉದ್ದೇಶವಾಗಿದೆ. ಏನೇನ್ ಬದಲಾವಣೆ ಆಗಿದೆ, ಹುದ್ದೆಗಳಲ್ಲಿ ಏನೇನ್ ಬದಲಾವಣೆಗಳಾಗಿವೆ, ಅವುಗಳನ್ನೆಲ್ಲ ಶಿಫಾರಸು ಮಾಡೋದು ಈಗ ಆಯೋಗದ ಅಧ್ಯಾಯದ ಉದ್ದೇಶವಾಗಿದೆ ಅಂತ ಇವರು ಸ್ಟಾರ್ಟ್ ಮಾಡ್ತಾರೆ. ರಾಜ್ಯ ಸರ್ಕಾರವು ಈ ಆಡಳಿತ ನೋಡಿ, ರಾಜ್ಯ ಸರ್ಕಾರವು ಈ ಆಡಳಿತ ಉಪಕ್ರಮಗಳನ್ನು ವ್ಯಾಪಕವಾಗಿ ಅಳವಡಿಸಿಕೊಂಡಿರುವುದನ್ನು ಗಮನದಲ್ಲಿಟ್ಟುಕೊಂಡು ಈ ಮೌಲ್ಯಮಾಪನವನ್ನು ಕೈಗೊಳ್ಳಲಾಗಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸ್ನೇಹಿತರೆ, ಮುಂದೆ ಏನ್ ಹೇಳಿದ್ದಾರೆ ನೋಡೋಣ. ಈಗ ರಾಜ್ಯ ಸರ್ಕಾರದಲ್ಲಿ ಇ ಆಫೀಸು, ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆಯನ್ನ HRMS ಕೊಟ್ಟಿದ್ದಾರೆ. ಆಮೇಲೆ ಖಜಾನೆ 2 ಇದ್ ಮಾಡಿದ್ದಾರೆ, ಭೂಮಿ ಸಾಫ್ಟ್ವೇರ್ ಬಂದಿದೆ, ಕಾವೇರಿ ಬಂದಿದೆ, ಈ ಫ್ಯಾಮಿಲಿ ಡಾಟಾಬೇಸ್ಗಳ ಅಳವಡಿಕೆ ಆಗಿದೆ. ಹೀಗಾಗಿ ಎಂಡ್ ಟು ಎಂಡ್ ಏನ್ ಹೇಳ್ತೇವಿ ನಾವು, ಅಂತ್ಯದಿಂದ ಅಂತ್ಯದವರೆಗೆ ಅಂತ ಹೇಳಿ ಏನ್ ಹೇಳ್ತೀವಿ, ಎಲ್ಲವನ್ನು ಆನ್ಲೈನ್ ನಲ್ಲೇ ಮಾಡುವಂತ ವ್ಯವಸ್ಥೆ ಈಗ ಸರ್ಕಾರದಲ್ಲಿ ಜಾರಿಗೆ ಬಂದಿದೆ. ನೀವು ಕಂದಾಯ ಇಲಾಖೆಯಲ್ಲಿನ ಇತ್ತೀಚಿನ ಬೆಳವಣಿಗೆಗಳನ್ನ ನಿಮ್ಗೆ ಗೊತ್ತಿದ್ರೆ, ಇದು ಎಂಡ್ ಟು ಎಂಡ್ ಏನಂತಂದ್ರೆ ಎಲ್ಲ ಆನ್ಲೈನ್ ಅಲ್ಲಿ ಆಗುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹೀಗಾಗಿ ಸರ್ಕಾರಿ ಕಚೇರಿಗಳ ಕೆಲಸದ ಸ್ವರೂಪದಲ್ಲಿ ಮೂಲಭೂತ ಬದಲಾವಣೆಗಳಾಗಿವೆ. ಹೌದು, ಖಂಡಿತ. ದೈಹಿಕವಾಗಿ ನಿರ್ವಹಿಸುವ ಪ್ರಕ್ರಿಯೆಗಳು, ಪುನರಾವರ್ತಿತ ಲಿಪಿಕ ಕೆಲಸಗಳು ಮತ್ತು ಕಡತ ಆಧಾರಿತ ಕಾರ್ಯವಿಧಾನಗಳು ಗಣನೀಯವಾಗಿ ಕಡಿಮೆಯಾಗಿವೆ.
ತಾಂತ್ರಿಕ, ದತ್ತಾಂಶ ಆಧಾರಿತ ಮತ್ತು ವ್ಯವಸ್ಥಿತ ನಿರ್ವಹಣಾ ಕೌಶಲಗಳ ಅವಶ್ಯಕತೆಯು ತತ್ಸಮಾನವಾಗಿ ಹೆಚ್ಚಾಗಿದೆ. ಸೊ ಇದು ಕಮ್ಮಿ ಆಗಿದೆ. ಈ ತಾಂತ್ರಿಕ ಮತ್ತು ದತ್ತಾಂಶ ಆಧಾರಿತ ಮತ್ತು ವ್ಯವಸ್ಥಿತ ನಿರ್ವಹಣಾ ಕೌಶಲಗಳ ಅವಶ್ಯಕತೆ ಇರುವಂತದ್ದು, ಕಂಪ್ಯೂಟರೈಸ್ಡ್ ಅಲ್ಲಿ ಏನೇನು ಕೆಲಸ, ಆನ್ಲೈನ್ ಅಲ್ಲಿ ಏನೇನು ಕೆಲಸಗಳನ್ನು ಮಾಡುವಂಥದ್ದು ಕೌಶಲ್ಯ ಏನಿದೆ ಅಂತ ಕೌಶಲ್ಯ ಇರೋರಿಗೆ ಉದ್ಯೋಗ ಜಾಸ್ತಿ ಆಗಿದೆ. ಈ ಏನು ಫೈಲ್ ಹಿಡ್ಕೊಂಡು ಆಚೆಗೀಚೆಗೆ ಓಡಾಡ್ತಿದ್ದವರು ಕೆಲಸ ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ಆಡಳಿತ ಸುಧಾರಣಾ ಆಯೋಗ ತನ್ನ ಪೀಠಿಕೆಯಲ್ಲಿ ಹೇಳಿದೆ ಸ್ನೇಹಿತರೆ. ಸೊ ಈ ನಿಟ್ಟಿನಲ್ಲಿ ಆಯೋಗವು ವಿವಿಧ ಇಲಾಖೆಗಳಲ್ಲಿನ ಮಂಜೂರಾದ ಬಲ, ಒಟ್ಟು ಎಷ್ಟು ಹುದ್ದೆ ಮಂಜೂರಾಗಿದೆ ಎಂಬುದರ ಮೇಲೆ, ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ಸಂಖ್ಯೆ, ಖಾಲಿ ಹುದ್ದೆಗಳ ವಿವರ, ಹೊರಗುತ್ತಿಗೆ ವ್ಯವಸ್ಥೆ ಮತ್ತು ವಾಸ್ತವಿಕ ಕೆಲಸದ ಒತ್ತಡವನ್ನು ಕೂಲಂಕಷವಾಗಿ ಪರಿಶೀಲಿಸಿದೆ. ಡಿಜಿಟಲೀಕರಣ, ಸ್ವಯಂಚಾಲಿತ ವ್ಯವಸ್ಥೆ ಹಾಗೂ ದೀರ್ಘಕಾಲದ ಬಳಕೆ ಇಲ್ಲದ ಕಾರಣದಿಂದಾಗಿ ಕಾರ್ಯಾತ್ಮಕವಾಗಿ ಅನಗತ್ಯವಾಗಿರುವ ಹುದ್ದೆಗಳನ್ನು ರದ್ದುಪಡಿಸಲು ಪ್ರಸ್ತಾಪಿಸಲಾಗಿದೆ ಅಂತ ಇಲ್ಲಿ ಹೇಳಿದ್ದಾರೆ. ಅದೇ ಸಮಯದಲ್ಲಿ ಕೆಲವು ಲಿಪಿಕ ಹುದ್ದೆಗಳನ್ನು ಪುನರ್ರಚಿಸಲು ಅಥವಾ ಸೂಕ್ತ ತಾಂತ್ರಿಕ ಮತ್ತು ಕಾರ್ಯನಿರ್ವಾಹಕ ಹುದ್ದೆಗಳನ್ನಾಗಿ ಪರಿವರ್ತಿಸಲು ಶಿಫಾರಸು ಮಾಡಲಾಗಿದೆ. ಈ ಹುದ್ದೆಗಳಿಗೆ ಈ ಆಡಳಿತ ನಿರ್ವಹಣೆ, ದತ್ತಾಂಶ ನಿರ್ವಹಣೆ, ವ್ಯವಸ್ಥಿತ ಬೆಂಬಲ ಮತ್ತು ಸೇವಾ ವಿತರಣೆಯ ಮೇಲ್ವಿಚಾರಣೆಗೆ ಪೂರಕವಾದ ಕರ್ತವ್ಯಗಳನ್ನು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾಗತಕ್ಕದ್ದು ವ್ಯಾಖ್ಯಾನ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಶಿಫಾರಸುಗಳು ಮಾನವ ಸಂಪನ್ಮೂಲದ ಗರಿಷ್ಠ ಬಳಕೆ, ಅನಗತ್ಯ ಆಡಳಿತಾತ್ಮಕ ವೆಚ್ಚದ ಕಡಿತ ಮತ್ತು ಸಮಕಾಲೀನ ಆಡಳಿತಾತ್ಮಕ ಅವಶ್ಯಕತೆಗಳಿಗೆ ಅನುಗುಣವಾಗಿ ಸಿಬ್ಬಂದಿ ಮಾದರಿಯನ್ನು ಉತ್ತಮಪಡಿಸುವ ಗುರಿಯನ್ನು ಹೊಂದಿವೆ. ಪ್ರಸ್ತಾವಿತ ಕ್ರಮಗಳು ಹೆಚ್ಚುವರಿ ಸಿಬ್ಬಂದಿಯನ್ನು ಹೆಚ್ಚಿನ ಕೆಲಸದ ಒತ್ತಡವಿರುವ ವಿಭಾಗಗಳಿಗೆ ಪುನರ್ ನಿಯೋಜಿಸಲು ಅನುವು ಮಾಡಿಕೊಡುವುದಲ್ಲದೆ, ಸೇವಾ ವಿತರಣೆಯನ್ನು ಸುಧಾರಿಸಲು ಮತ್ತು ಡಿಜಿಟಲ್ ಆಡಳಿತ ವ್ಯವಸ್ಥೆಯನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಇಲಾಖೆಗಳ ಸಾಂಸ್ಥಿಕ ಸಾಮರ್ಥ್ಯವನ್ನು ಬಲಪಡಿಸಲಿವೆ. ಪರಿಣಾಮಕಾರಿಯಾಗಿ ನಿರ್ವಹಿಸಲು ಇಲಾಖೆಗಳ ಸಾಂಸ್ಥಿಕ ಸಾಮರ್ಥ್ಯವನ್ನು ಬಲಪಡಿಸಲಿವೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ ನೋಡೋಣ, ಈಗ ಸಾಮಾನ್ಯ ಶಿಫಾರಸುಗಳು ಬಹಳ ಮುಖ್ಯವಾಗಿದ್ದು, ನಾನು ಹಿಂದೆ ಹೇಳಿದಾಗೆ 9 ಶಿಫಾರಸುಗಳು ನಮ್ಮ ನೇಮಕಾತಿ ಪ್ರಕ್ರಿಯೆಯ ಮೇಲೆ ಪರಿಣಾಮ ಬೀರುವಂತದ್ದು. ಈ ಮೇಲಿಂದ ಪೀಠಿಕೆಯನ್ನು ಓದಿದಾಗ ನಿಮಗೆ ಗೊತ್ತಾಗಿರ್ಬೋದು ಇವರು ಏನ್ ಹೇಳ್ತಿದ್ದಾರೆ, ಯಾವ ರೀತಿ ಈ ಶಿಫಾರಸುಗಳನ್ನು ಮಾಡಿರ್ಬೋದು ಅಂತ ಹೇಳ್ಬಿಟ್ಟು. ಅದ್ರಿಗೆ ಮೊದಲನೇ ಶಿಫಾರಸು ಏನ್ ಹೇಳಿದ್ದಾರೆ ಅಂದ್ರೆ, ಕಾರ್ಯಾತ್ಮಕ ಅಗತ್ಯತೆಗಳ ಆಧಾರದ ಮೇಲೆ ಸಿಬ್ಬಂದಿ ಸಂಖ್ಯೆಯನ್ನು ನಿರ್ಧರಿಸುವಾಗ ಕೇವಲ ಈ ಹಿಂದಿನ ಮಂಜೂರಾದ ಬಲವನ್ನು ಪರಿಗಣಿಸದೆ, ಇಲ್ಲಿ 50 ಹುದ್ದೆ ಸ್ಯಾಂಕ್ಷನ್ ಆಗಿದೆ, ಮಂಜೂರಾಗಿದೆ, 50 ಹುದ್ದೆ ಖಾಲಿ, ಅದರೊಳಗೆ 30 ಹುದ್ದೆ ಖಾಲಿ ಇದೆ, 30 ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ಬೇಕು ಅಂತ ಇನ್ ಮುಂದೆ ಯೋಚನೆ ಮಾಡಬೇಡಿ. ನಿಯೋಜಿಸಲಾದ ಕಾರ್ಯಗಳು, ಕೆಲಸದ ಒತ್ತಡ ಮತ್ತು ಫಲಿತಾಂಶಗಳ ಆಧಾರದ ಮೇಲೆ ಕಟ್ಟುನಿಟ್ಟಾಗಿ ನಿರ್ಧಾರ ಮಾಡಿ.
ಹುದ್ದೆಗಳು ಖಾಲಿ ಇವೆ ಅಂತ ಭರ್ತಿ ಮಾಡಬೇಡಿ. ನಿಯೋಜಿಸಲಾದ ಕಾರ್ಯಗಳು, ಕೆಲಸದ ಒತ್ತಡ ಮತ್ತು ಫಲಿತಾಂಶಗಳ ಆಧಾರದ ಮೇಲೆ ಕಟ್ಟುನಿಟ್ಟಾಗಿ ಈ ಹುದ್ದೆಗಳಿಗೆ ನೇಮಕ ಮಾಡಬೇಕೇ ಬೇಡವೇ ಎಂಬುದನ್ನ ನಿರ್ಧರಿಸಿ ಅಂತ ಹೇಳಿದ್ದಾರೆ. ಎರಡನೇ ಶಿಫಾರಸಿನಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಮಂಜೂರಾದ ಹುದ್ದೆಗಳ ಬಗ್ಗೆ ಕಾಲ ಕಾಲಕ್ಕೆ ಮರುಪರಿಶೀಲನೆ ನಡೆಸತಕ್ಕದ್ದು. ಯಾವಾಗಲೂ ಮಂಜೂರು ಮಾಡಿಬಿಟ್ಟಿದ್ದಾರೆ 50 ಹುದ್ದೆ 60 ಹುದ್ದೆ ಅಂದ್ರೆ ಅದು ಬೇಕೇ ಬೇಕು ಅಂತೇನಿಲ್ಲ, ಅದನ್ನ ಸಂದರ್ಭಕ್ಕೆ ತಕ್ಕಂತೆ ಈಗ ಮರುಪರಿಶೀಲನೆ ನಡೆಸಿ ಈ ಸಂದರ್ಭದಲ್ಲಿ ಪ್ರತಿ ಹುದ್ದೆಯ ಪ್ರಸ್ತುತತೆ ಮತ್ತು ಅಗತ್ಯತೆಯನ್ನು ಹೊಸದಾಗಿ ಸಮರ್ಥಿಸಿಕೊಳ್ಳುವುದು ಕಡ್ಡಾಯವಾಗಿರುತ್ತದೆ. ಅಂದ್ರೆ ಪುನರ್ ಪರಿಶೀಲನೆ ಮಾಡಿ ಬೇಕಾ ಬೇಡವೇ ಅಂತ ಹೇಳ್ಬಿಟ್ಟು ಅವು ಅಗತ್ಯವೇ ಅಂತ ಪರಿಶೀಲನೆ ಮಾಡೇ ನೇಮಕ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗಾಗಿ 2,84,000 ಹುದ್ದೆಗಳಿಗೆ ನೇಮಕ ನಡೆಯೋದಿಲ್ಲ. ಇವುಗಳನ್ನೆಲ್ಲ ಪುನರ್ ಪರಿಶೀಲನೆಗೊಳಪಡಿಸ್ತಾರೆ. ಆವಾಗ ಎಷ್ಟು ಹುದ್ದೆಗಳು ಬೇಕಾಗ್ತವೆ ಈ ಆನ್ಲೈನ್ ಯುಗದಲ್ಲಿ ನಿಮ್ಗೆ ಗೊತ್ತೇ ಇದೆ. ಇನ್ನು AI ಟೆಕ್ನಾಲಜಿಯನ್ನು ಸರ್ಕಾರ ಅಳವಡಿಸಿಕೊಂಡ್ರಲ್ಲಿ ಈ ಹುದ್ದೆಗಳ ಸಂಖ್ಯೆ ಬಹಳ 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 ಕಡಿಮೆಯಾಗಲಿದೆ. ಸ್ನೇಹಿತರೆ, ಮೂರನೇ ಶಿಫಾರಸು ಏನು ಹೇಳಿದ್ದಾರೆ ಅಂದ್ರೆ, ಅನಗತ್ಯ ಮತ್ತು ಬಳಕೆ ಇಲ್ಲದ ಹುದ್ದೆಗಳ ರದ್ದತಿ ಮಾಡಿ. ಏನು ಯಾವಾಗ್ಲೂ ಹುದ್ದೆಗಳ ಸೃಷ್ಟಿಯಾಗಿ ಆಗಿರ್ತದೆ, ಅವುಗಳನ್ನ ನೇಮಕ ಮಾಡಿಕೊಳ್ಳದೇರು ಈಗ ಕೆಲಸಗಳು ನಡೀತಾ ಇರ್ತವೆ, ಅಂತ ಹುದ್ದೆಗಳನ್ನ ನೀವು ರದ್ದು ಮಾಡಿ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಈ ಕಂಪ್ಯೂಟರ್ ಈಗ ಟೈಪಿಸ್ಟ್ ಹುದ್ದೆ ಯಾಕೆ ಬೇಕು ಕಂಪ್ಯೂಟರ್ ಅಲ್ಲಿ ಕೆಲಸ ಮಾಡುವಾಗ? ಸೊ ಆ ತರದ ಹುದ್ದೆಗಳು ಇರ್ತವೆ. ಈಗಾಗಲೇ ಟೈಪಿಸ್ಟ್ ಹುದ್ದೆ ಕರ್ನಾಟಕ ರಾಜ್ಯ ಸರ್ಕಾರ ರದ್ದುಪಡಿಸಿದೆ, ನಿಮ್ಮ ಮಾಹಿತಿಗೆ ಇರ್ಲಿ. ತಾಂತ್ರಿಕ ಪ್ರಗತಿ, ಡಿಜಿಟಲೀಕರಣ, ಯಾಂತ್ರೀಕರಣ ಅಥವಾ ಕಾರ್ಯವಿಧಾನದ ಸರಳೀಕರಣದಿಂದಾಗಿ ಅನಗತ್ಯವಾದ ಹುದ್ದೆಗಳನ್ನು ಗುರುತಿಸಿ ರದ್ದುಪಡಿಸತಕ್ಕದ್ದು. ಸಿಬ್ಬಂದಿ ವರ್ಗದ ತರ್ಕಬದ್ಧಗೊಳಿಸುವಿಕೆಯನ್ನು ಒಂದು ನಿರಂತರ ಪ್ರಕ್ರಿಯೆಯೆಂದು ಪರಿಗಣಿಸಿ ಕಾಲಕಾಲಕ್ಕೆ ಪರಿಶೀಲನೆ ನಡೆಸಬೇಕು ಮತ್ತು ನಿರ್ದಿಷ್ಟ ಕಾಲಮಿತಿಯೊಳಗೆ ಅನುಷ್ಠಾನಗೊಳಿಸತಕ್ಕದ್ದು ಅಂತ ಹೇಳಿದ್ದಾರೆ. ನಾಲ್ಕನೇ ಶಿಫಾರಸು, ನಿವೃತ್ತಿ ಹೊಂದಿದ ಸಿಬ್ಬಂದಿಯ ಹುದ್ದೆಗಳಿಗೆ ಸ್ವಯಂಚಾಲಿತ ಭರ್ತಿ ಬೇಡ. ನಿವೃತ್ತಿಯಿಂದಾಗಿ ಉಂಟಾಗುವ ಖಾಲಿ ಹುದ್ದೆಗಳನ್ನು ಸ್ವಯಂಚಾಲಿತವಾಗಿ ಭರ್ತಿ ಮಾಡಬಾರದು. ಪ್ರತಿ ಖಾಲಿ ಹುದ್ದೆಯ ಔಚಿತ್ಯವನ್ನು ಪರಿಶೀಲಿಸಿ ಆ ಹುದ್ದೆಯ ಅಗತ್ಯತೆಯನ್ನು ಇನ್ನೂ ಇದೆಯೇ ಎಂಬುದನ್ನು ಮೌಲ್ಯೀಕರಿಸಿ ನೇಮಕ ಮಾಡಿಕೊಳ್ಬೇಕು ಅಂತ ಹೇಳಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಆದ ಒಂದು ಶಿಫಾರಸು. ಇಲ್ಲಿ ನಿವೃತ್ತರಾದ್ರು, ಇಷ್ಟು ಜನ ನಿವೃತ್ತರಾದ್ರು, ಇಷ್ಟು ಹುದ್ದೆಗಳು ಖಾಲಿ ಇವೆ, ಹೀಗಾಗಿ ಇಷ್ಟು ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಇನ್ನು ಯೋಚನೆ ಮಾಡೋದು, ನೇಮಕ ಮಾಡುವುದಿಲ್ಲ. ಒಂದ್ ವೇಳೆ ಈ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುವಾಗ ಅಗತ್ಯತೆ ಇದೆಯೇ, ಅವ್ರು ನಿವೃತ್ತರಾದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಆ ಪ್ಲೇಸ್ಗೆ ಇನ್ನೊಬ್ಬರನ್ನ ತಂದು ಕೂರಿಸ್ಬೇಕೇ, ಅವ್ರು ಮಾಡ್ತಿದ್ದ ಕೆಲಸದ ಅವಶ್ಯಕತೆ ಇದೆ ಎಂಬುದನ್ನ ನೋಡೇ ತೀರ್ಮಾನ ತಗೊಳ್ತಾರೆ.
ಈ ಐದನೇ ಶಿಫಾರಸು ಕೂಡ ಬಹಳ ಮಹತ್ವದ್ದು. ಹೊಸ ಹುದ್ದೆಗಳ ಸೃಜನೆಗೆ ಮುನ್ನ ಪುನರ್ ನಿಯೋಜನೆ. ಹೆಚ್ಚಿನ ಬೇಡಿಕೆ ಇರುವ ಕ್ಷೇತ್ರಗಳಲ್ಲಿ ಹೊಸ ಹುದ್ದೆಗಳ ಸೃಜನೆಗೆ ಪ್ರಸ್ತಾವನೆ ಸಲ್ಲಿಸುವ ಮೊದಲು ಕಡಿಮೆ ಕೆಲಸದ ಒತ್ತಡವಿರುವ ಅಥವಾ ಪ್ರಾಮುಖ್ಯತೆ ಕುಂಠಿತವಾಗಿರುವ ವಿಭಾಗಗಳಿಂದ ಹೆಚ್ಚುವರಿ ಸಿಬ್ಬಂದಿಯನ್ನು ಪುನರ್ ನಿಯೋಜಿಸುವುದಕ್ಕೆ ಮೊದಲ ಆದ್ಯತೆ ನೀಡಬೇಕು ಅಂತ ಹೇಳ್ಬಿಟ್ಟು, ಈಗ ಯಾವುದೋ ಒಂದು ವಿಭಾಗದಲ್ಲಿ ಖಾಲಿ ಆಯ್ತು ಹುದ್ದೆಗಳು ಅಂತಂದ್ರೆ ನೀವು ನೇಮಕಾತಿಗೆ ಏನು ಪ್ರಸ್ತಾವನೆ ಸಲ್ಲಿಸಬೇಡಿ. ಬೇರೆ ಯಾವ್ದಾದ್ರು ವಿಭಾಗದಲ್ಲಿ ಹೆಚ್ಚು ಕೆಲಸದ ಒತ್ತಡವಿಲ್ಲದಿದ್ರೆ ಅಲ್ಲಿರುವ ಸಿಬ್ಬಂದಿನ ಇಲ್ಲಿಗೆ ನಿಯೋಜಿಸಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದಾಗಿ ಇದು ಬಹಳ ಬಹಳ ಮುಖ್ಯವಾದ ಒಂದು ಬೆಳವಣಿಗೆ ಸ್ನೇಹಿತರೆ. ಇದು ನೇಮಕಾತಿಯ ಮೇಲೆ ಖಂಡಿತವಾಗಿಯೂ ಬಹಳ ದೊಡ್ಡ ಪರಿಣಾಮವನ್ನೇ ಬೀರಲಿದೆ. ಇದುವರೆಗೆ ಏನ್ ಮಾಡ್ತಾ ಇದ್ರು, ಈ ಹುದ್ದೆ ಖಾಲಿ ಆಯ್ತು, ಇಲ್ಲಿ ಅವಶ್ಯಕತೆ ಇದೆ ಅಂದ್ರೆ ಅಲ್ಲಿ ಹುದ್ದೆಗಳನ್ನು ಸೃಷ್ಟಿ ಮಾಡ್ತಿದ್ರು, ಹೊಸದಾಗಿ ನೇಮಕ ಪ್ರಕ್ರಿಯೆ ಆರಂಭಿಸ್ಬಿಡ್ತಿದ್ರು, ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸ್ತಿದ್ರು, ಆರ್ಥಿಕ ಇಲಾಖೆ ಒಪ್ಪಿಗೆ ಪಡೀತಿದ್ರು, ನೇಮಕಾತಿ ನಡೆದು ಹೋಗ್ತಿತ್ತು. ಇನ್ನು ಮುಂದೆ ಹಾಗೆ ನಡೆಯುವುದಿಲ್ಲ. ಬೇರೆ ವಿಭಾಗದಲ್ಲಿ ಯಾರಾದ್ರೂ ಈ ಹುದ್ದೆಗಳಿಗೆ ಅರ್ಹರಾದವರು ಇದ್ದಾರೆ, ಅಲ್ಲಿ ಅವ್ರ ಕೆಲಸದ ಒತ್ತಡ ಕಡಿಮೆ ಇದೆಯೇ, ಅದನ್ನೆಲ್ಲ ನೋಡ್ಕೊಂಡು ಅವ್ರನ್ನ ಇಲ್ಲಿ ಡೆಪ್ಯೂಟ್ ಮಾಡುವಂತಿದ್ರೆ ಮಾಡ್ಕೊಳ್ತಾರೆ. ಹಾಗಾಗಿ ಏನಾಗತ್ತೆ, ಈ ಹುದ್ದೆಗಳ ನೇಮಕ ಪ್ರಕ್ರಿಯೆ ಬಹಳ ಕಡಿಮೆ ಹುದ್ದೆಗಳಿಗೆ ಇನ್ನು ಮುಂದೆ ನಡೆಯಲಿದೆ. ಇನ್ನು ಆರನೇ ಶಿಫಾರಸು ಏನೆಂಬುದನ್ನು ನೋಡೋಣ ಸ್ನೇಹಿತರೆ. ಶ್ರೇಣೀಕೃತ ವ್ಯವಸ್ಥೆಯ ಸರಳೀಕರಣ ಅಂತ ಹೇಳ್ಬಿಟ್ಟು, ತ್ವರಿತ ನಿರ್ಧಾರ ಕೈಗೊಳ್ಳುವಿಕೆ ಮತ್ತು ಹೊಣೆಗಾರಿಕೆಯನ್ನು ಹೆಚ್ಚಿಸುವ ಸಲುವಾಗಿ ಅನಗತ್ಯವಾಗಿರುವ ಮೇಲ್ವಿಚಾರಣಾ ಹಂತಗಳನ್ನು ಕಡಿಮೆ ಮಾಡತಕ್ಕದ್ದು ಅಂತ. ಏನಂದ್ರೆ ಸುಮ್ನೆ ಚೆಕ್ಕಿಂಗು ಚೆಕ್ಕಿಂಗು ಅಂತ ಹೇಳ್ಬಿಟ್ಟು ಏನು ಮೇಸ್ತ್ರಿ ಕೆಲಸ ಮಾಡೋರಿಗೆ ಕಡಿಮೆ ಮಾಡಿ, ಅವಾಗ ಏನಾಗತ್ತೆ, ಅವರೆಲ್ಲರೂ ಕೆಲಸನೇ ಮಾಡಿದ್ರೆ, ಮೇಸ್ತ್ರಿ ಕೆಲಸ ಮಾಡೋದು ಕಮ್ಮಿ ಮಾಡಿದ್ರೆ, ಎಲ್ಲರೂ ಕೆಲಸ ಮಾಡಿದ್ರೆ ಸರ್ಕಾರದ ಕೆಲಸಗಳು ಬೇಗ ಬೇಗ ಆಗ್ತವೆ, ಹೊಸ ಏನು ಹುದ್ದೆಗಳು, ಹೊಸ ಸಿಬ್ಬಂದಿಗಳು ಅವಶ್ಯಕತೆ ಬರೋದಿಲ್ಲ ಅನ್ನೋ ರೀತಿಯಲ್ಲಿ ಈ ಶಿಫಾರಸನ್ನ ಮಾಡಿದ್ದಾರೆ. ಇನ್ನು ಏಳನೇ ಶಿಫಾರಸಲ್ಲಿ ಮುಖ್ಯೇತರ ಚಟುವಟಿಕೆ ಹೊರಗುತ್ತಿಗೆ ನೀಡುವುದರ ಬಗ್ಗೆ ಸಂಬಂಧಪಟ್ಟಿದೆ. ಹೊರಗುತ್ತಿಗೆ ನೀಡುವುದು ಸಂಬಂಧಪಟ್ಟ ಹಾಗೆ ಇದ್ರೊಳಗೆ ಏನ್ ಹೇಳ್ತಾರಪ್ಪ ಅಂದ್ರೆ, ಇಲಾಖೆಯ ಮುಖ್ಯವಲ್ಲದ ದಿನನಿತ್ಯದ ಮತ್ತು ಪೂರಕ ಕಾರ್ಯಗಳನ್ನು, ಈಗ ಉದಾಹರಣೆಗೆ ಡಾಟಾ ಎಂಟ್ರಿ, ಸೆಕ್ಯೂರಿಟಿ, ಸಾರ್ಗೇಟ್ ಈ ತರಕ್ಕೆ ಏನೇನು ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ತಿದ್ರು, ಈ ಹುದ್ದೆಗಳನ್ನ ಹೊರಗುತ್ತಿಗೆ ನೀಡಬೇಕು ಅಂತ, ಔಟ್ಸೋರ್ಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಕಾಯಂ ಸಿಬ್ಬಂದಿಗಳು ಇಲಾಖೆಯ ಮುಖ್ಯ ಕಾರ್ಯಗಳ ಏನು ಕೋರ್ ಫಂಕ್ಷನ್ ಇದೆ ಅದ್ರ ಮೇಲೆ ಗಮನ ಹರಿಸಲು ಸಾಧ್ಯವಾಗುತ್ತದೆ ಅಂತ ಏಳನೇ ಶಿಫಾರಸ್ನಲ್ಲಿ ಹೇಳಿದ್ದಾರೆ. ಅಂದ್ರೆ ಹೊರಗುತ್ತಿಗೆಗೆ ಕೊಡಿ ಎಲ್ಲ ಹುದ್ದೆಗಳನ್ನು, ಅಂದ್ರೆ ಏನು ಅನಗತ್ಯವಾಗಿ ಜವಾಬ್ದಾರಿಯಿಂದ ಮಾಡಲೇಬೇಕಾಗಿರುವ ಕಾರ್ಯಗಳನ್ನು ಬಿಟ್ಟು ಬೇರೆ ಕೆಲಸ ಏನು ಸಪೋರ್ಟಿಂಗ್ ಸ್ಟಾಫ್ ಏನಿರ್ತಾರೆ, ಇವುಗಳ ಸಪೋರ್ಟಿಂಗ್ ಸ್ಟಾಫ್ ಅನ್ನ ಹುದ್ದೆಗಳನ್ನ ನೀವು ಹೊರಗುತ್ತಿಗೆಗೆ ನೀಡಿ, ಏನು ಜವಾಬ್ದಾರಿ ಇರುವ ಹುದ್ದೆಗಳಿಗೆ ಮಾತ್ರ ಸರ್ಕಾರಿ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಈ ಶಿಫಾರಸು ಮಾಡಿದ್ದಾರೆ ಸ್ನೇಹಿತರೆ. ಇನ್ನು 8ನೇ ಶಿಫಾರಸಿದೆ, ಕೆಲಸದ ಒತ್ತಡ ಮತ್ತು ತಂತ್ರಜ್ಞಾನಕ್ಕೆ ಪೂರಕವಾದ ವೃಂದ ಪರಿಶೀಲನೆ ಅಂತ ಹೇಳ್ಬಿಟ್ಟು. ಇದು ಏನ್ ಹೇಳ್ತದೆ ಅಂದ್ರೆ, ವೃಂದ ಪುನರ್ರಚನೆಯು ಕೇವಲ ಬಡ್ತಿಯನ್ನು ಗಮನದಲ್ಲಿಟ್ಟುಕೊಳ್ಳದೆ ಕೆಲಸದ ಒತ್ತಡದಲ್ಲಿನ ಬದಲಾವಣೆ, ತಂತ್ರಜ್ಞಾನದ ಅಳವಡಿಕೆ, ಸೇವಾ ವಿತರಣಾ ಮಾದರಿಗಳು ಮತ್ತು ಸಾರ್ವಜನಿಕರೊಂದಿಗಿನ ಸಂಪರ್ಕದ ಆಧಾರದ ಮೇಲೆ ಇರತಕ್ಕದ್ದು ಅಂತ. ಇದು ಬಡ್ತಿಯ ಮೇಲೆ ಬಹಳ ಪರಿಣಾಮ ಬೀರುವಂತಹ, ಇನ್ ಮುಂದೆ ಬಡ್ತಿಯನ್ನು ಏನು ನಾನು ಇಷ್ಟು ವರ್ಷ ಸೇವೆ ಮಾಡಿದೀನಿ, ಈಗ ನಂಗೆ ಬಡ್ತಿ ಸಿಗತ್ತೆ, ಆ ತರ ಎಲ್ಲ ನೋಡಿ ಇಲ್ಲಿ ಏನ್ ಹೇಳಿದ್ದಾರೆ ಅಂತ ಬಹಳ ಮುಖ್ಯವಾದ ಒಂದು ಶಿಫಾರಸು ಇದು ಕೂಡ ಸ್ನೇಹಿತರೆ. ಇನ್ನು 9ನೇ ಶಿಫಾರಸು, ಈ ಆಡಳಿತದೊಂದಿಗೆ ಸಂಯೋಜಿತ ಮಾನವ ಶಕ್ತಿ ಯೋಜನೆಯ ಸಂಯೋಜನೆ. ಈ ಆಡಳಿತದೊಂದಿಗೆ ಏನು ಯಾವ ರೀತಿ ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇ ಆಫೀಸು, ಡಿಜಿಟಲ್ ವೇದಿಕೆಗಳು, ಸ್ವಯಂಚಾಲಿತ ವ್ಯವಸ್ಥೆ ಮತ್ತು ಆನ್ಲೈನ್ ಸೇವಾ ವಿತರಣೆಯನ್ನು ಜಾರಿಗೆ ತಂದಾಗ ಅದಕ್ಕೆ ಅನುಗುಣವಾಗಿ ಮಾನವ ಶಕ್ತಿಯ ಕಡಿತ ಅಥವಾ ಪುನರ್ನಿಯೋಜನೆ ಮಾಡತಕ್ಕದ್ದು. ಈಗ ಕೆಲವು ಕಡೆ ಆನ್ಲೈನ್ ಅಲ್ಲಿ ಸೇವೆ ಕೊಡುವಾಗ ಅದಕ್ಕೆ ಸಂಬಂಧಿಸಿದ ಸಿಬ್ಬಂದಿ ಬೇಕಾಗ್ತಾರೆ, ಆನ್ಲೈನ್ ಅಲ್ಲಿ ಸರ್ವಿಸ್ ಕೊಡುವಂತ ಸಿಬ್ಬಂದಿ ಬೇಕಾಗ್ತಾರೆ. ಅದಕ್ಕೋಸ್ಕರ ಅದನ್ನ ನೋಡ್ಕೊಂಡು ನೀವು ಪುನರ್ನಿಯೋಜನೆ ಮಾಡಿಸಿ. ಸಿಬ್ಬಂದಿಗಳ ಮೇಲಿನ ಆಡಳಿತಾತ್ಮಕ ವೆಚ್ಚವನ್ನು ಅವುಗಳ ಫಲಿತಾಂಶ ಹಾಗೂ ಸೇವಾ ವಿತರಣೆಯ ದಕ್ಷತೆಗೆ ಅನುಗುಣವಾಗಿ ಪರಿಶೀಲಿಸಬೇಕು ಮತ್ತು ಆರ್ಥಿಕ ಸುಸ್ಥಿರತೆಗೆ ಒತ್ತು ನೀಡತಕ್ಕದ್ದು ಅಂತ. ಇದನ್ನ ಏನ್ ಮಾಡ್ತಾರೆ, ಉತ್ತರದಾಯಿತ್ವವನ್ನ ಈ ಕೆಲಸ ಈಗ ಏನು ಖಾಸಗಿ ಕಂಪನಿಗಳಲ್ಲಿ ಏನಿರ್ತಿತ್ತು ಆ ರೀತಿಯ ಒಂದು ವ್ಯವಸ್ಥೆಯನ್ನ ತರಬೇಕು ಅಂತ ಹೇಳ್ಬಿಟ್ಟು ಈ ಆಯೋಗ, ಆಡಳಿತ ಸುಧಾರಣಾ ಆಯೋಗ ಶಿಫಾರಸು ಮಾಡ್ತಾ ಇದೆ. ಸೊ ಈ 9 ಶಿಫಾರಸುಗಳು ಕೂಡ ಆಡಳಿತ ಏನು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದ ಹಂಗೆ ಬಹಳ ಬಹಳ ಪರಿಣಾಮ ಬೀರುವಂತಹ ಶಿಫಾರಸುಗಳಾಗಿವೆ. ಮತ್ತು ಸರ್ಕಾರಿ ಈಗಾಗಲೇ ಸರ್ಕಾರದ ಹುದ್ದೆಯಲ್ಲಿರುವ ನೌಕರರ ಮೇಲೂ ಕೂಡ ಈ ಶಿಫಾರಸುಗಳು ಖಂಡಿತವಾಗಿಯೂ ಪರಿಣಾಮ ಬೀರಲಿವೆ ಸ್ನೇಹಿತರೆ. ಸ್ನೇಹಿತರೆ, ಈ ಅಧ್ಯಾಯದಲ್ಲಿ ವಿವಿಧ ವೃಂದ ಮತ್ತು ಇಲಾಖೆಗಳ ನಡುವೆ ಸಿಬ್ಬಂದಿಗಳ ಪುನರ್ನಿಯೋಜನೆ ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ಹೇಳಿದ ಬೇರೆ ಬೇರೆ ಇಲಾಖೆಗಳನ್ನು ಕೂಡ ಒಂದು ಹುದ್ದೆ, ಈ ಹುದ್ದೆಗೆ ಅಗತ್ಯ ಇರೋರು ಬೇರೆ ಹುದ್ದೆ ಇಲಾಖೆಯಲ್ಲಿ ಇದ್ರು ಕೂಡ ಅವರನ್ನು ಇಲ್ಲಿಗೆ ನಿಯೋಜನೆ ಮಾಡ್ಕೊಳ್ತಾರೆ, ಪುನರ್ ನಿಯೋಜನೆ ಮಾಡ್ಕೊಳ್ತಾರೆ. ಸಿಬ್ಬಂದಿಗಳ ಸ್ಟ್ರಕ್ಚರ್ ಏನಿದೆ ಒಂದು ಅದನ್ನ ಒಂದು ವೇದಿಕೆಯಡಿ ತಂದ್ಬಿಟ್ಟು ಅಗತ್ಯ ಇರುವವರನ್ನ ಬೇರೆ ಬೇರೆ ಇಲಾಖೆಗಳಲ್ಲಿ ಇದ್ರು ಕೂಡ ಆ ಇಲಾಖೆಯಿಂದ ಈ ಇಲಾಖೆಗೆ ನಿಯೋಜಿಸುವುದು, ಈ ರೀತಿ ಮಾಡ್ಲಿಕ್ಕೆ ಕೂಡ ಆಡಳಿತ ಸುಧಾರಣಾ ಆಯೋಗ ಶಿಫಾರಸನ್ನ ಮಾಡಿದೆ. ಸೊ ಇದು ಏನಂತಂದ್ರೆ ಏನೇನ್ ಶಿಫಾರಸುಗಳನ್ನು ಮಾಡಿದಾವೆ ಆಡಳಿತ ಸುಧಾರಣೆ, ಇದು ಸರ್ಕಾರಿ ಈಗ ಸರ್ಕಾರಿ ಹುದ್ದೆಯಲ್ಲಿರುವವರಿಗೆ ಮತ್ತೆ ಮುಂದೆ ಸರ್ಕಾರಿ ನೌಕರರಾಗ್ಬೇಕು ಅನ್ನೋ ಆಕಾಂಕ್ಷೆಯಲ್ಲಿರುವವರಿಗೆ ಬಹಳ ಪರಿಣಾಮ ಬೀರುವಂತದ್ದು. ಸ್ನೇಹಿತರೆ, ಇಲ್ಲಿ ನಾನು ಹಿಂದೆ ಹೇಳಿದಾಗೆ ಖಾಲಿ ಹುದ್ದೆಗಳು ಎಷ್ಟಿವೆ ಎಂಬುದ ವಿವರವನ್ನು ಕೂಡ ಇಲಾಖಾವಾರು ನೀಡಿದ್ದಾರೆ. ಇದು ನಿಮ್ಗೆ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ ವಿವರದಂತೆಯೇ ಇದೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಹುದ್ದೆ ಖಾಲಿ ಇದೆ, ಎಷ್ಟು ಹುದ್ದೆಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ, ಹೊರಗುತ್ತಿಗೆ ಹುದ್ದೆಗಳು ಎಷ್ಟು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಒಟ್ಟಾರೆ 8,16,388 ಮಂಜೂರಾದ ಹುದ್ದೆಗಳಿವೆ. ಅದರೊಳಗೆ 5,18,886 ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. 2,94,870 ಹುದ್ದೆಗಳು ಖಾಲಿ ಇವೆ ಅಂತ ಈಗ ರಾಜ್ಯ ಸರ್ಕಾರ ಹೇಳ್ತಾ ಇದೆ. 70,492 ಹುದ್ದೆಗಳು ಹೊರಗುತ್ತಿಗೆಯ ಮೇಲೆ ನೇಮಕಗೊಂಡವರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂಬ ವಿವರಣವನ್ನು ಈ ಆಡಳಿತ ಸುಧಾರಣಾ ಆಯೋಗ ನೀಡಿದೆ. ಇದರೊಳಗೆ ಇಷ್ಟು ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳಬಾರದು ಅನ್ನೋದು ಒಟ್ಟಾರೆ ಆಯೋಗದ ಶಿಫಾರಸಾಗಿದೆ. ಅಂದ್ರೆ ಖಾಲಿ ಇರುವ ಎಲ್ಲಾ ಹುದ್ದೆಗಳಿಗೂ ನೇಮಕ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಈಗ ಅವಶ್ಯಕತೆ ಇಲ್ಲ ಎಂಬುದನ್ನ ಅದು ಈಗಿನ ಬದಲಾದ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಆಡಳಿತ ಸುಧಾರಣಾ ಆಯೋಗ ಈ ಶಿಫಾರಸನ್ನ ಮಾಡಿದೆ ಸ್ನೇಹಿತರೆ. ಇದರಿಂದಾಗಿ ಏನು ಹೊರಗಡೆ ಖಾಸಗಿ ಕಂಪನಿಗಳಲ್ಲಿ AI ಸೃಷ್ಟಿಸುತ್ತಿರುವ ಒಂದು ಭಯಾನಕ ವಾತಾವರಣ ಏನಿದೆ, ಉದ್ಯೋಗ ಕಡಿತದಂತ ಭಯಾನಕ ವಾತಾವರಣ, ಅದರಂತೆಯೇ ರಾಜ್ಯ ಸರ್ಕಾರ ಕೂಡ ಉದ್ಯೋಗ ಕಡಿತವನ್ನ ಜಾರಿಗೆ ತರಲು ಹೊರಟಿದೆ. ಅದಕ್ಕೆ ಪೀಠಿಕೆಯಾಗಿ, ನಿವೇದಿಕೆಯಾಗಿ ಇದು ಆಡಳಿತ ಸುಧಾರಣಾ ಆಯೋಗದ ಶಿಫಾರಸು ಬಂದಿದೆ ಸ್ನೇಹಿತರೆ. ಇಷ್ಟಲ್ಲದೆ ಈ ಆಡಳಿತ ಸುಧಾರಣಾ ಆಯೋಗದ ಶಿಫಾರಸಿನಲ್ಲಿ ವಿವಿಧ ಮಂಡಳಿಗಳು, ನಿಗಮಗಳಲ್ಲಿ ಇರುವ ಹುದ್ದೆಗಳಿಗೆ ಸಂಬಂಧಿಸಿದ ಹಾಗೆ ಯಾವ ರೀತಿ ನೇಮಕ ಮಾಡ್ಕೊಳ್ಬೇಕು, ಯಾವ ರೀತಿ ಅವರನ್ನ ಆ ಹುದ್ದೆಗೆ ನಿಯೋಜನೆ ಮಾಡಬೇಕು ಎಂಬುದರ ಕುರಿತು ಕೆಲವು ಶಿಫಾರಸುಗಳನ್ನು ಮಾಡಲಾಗಿದೆ. ಅಲ್ಲದೆ ಕೆಲವು ಇಲಾಖೆಗಳಿಗೆ ಬಹಳ ಮುಖ್ಯವಾದ ಕೃಷಿ ಇಲಾಖೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆ, ಈ ರೀತಿಯ ಕೆಲ ಇಲಾಖೆಗಳಿಗೆ ಸಂಬಂಧಿಸಿದ ಹಾಗೆ ಎಷ್ಟು ಹುದ್ದೆಗಳಿಗೆ ಖಾಲಿವೆ, ಅವುಗಳಿಗೆ ನೇಮಕಾತಿಗೆ ಸಂಬಂಧಿಸಿದ ಹಾಗೆ ಏನ್ ಮಾಡಬೇಕು, ಎಷ್ಟು ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ಬೇಕು ಎಂಬುದರ ಕುರಿತು ಕೂಡ ಆಯೋಗ, ಆಡಳಿತ ಸುಧಾರಣಾ ಆಯೋಗ ಕೆಲ ಶಿಫಾರಸುಗಳನ್ನು ಮಾಡಿದೆ. ಈ ಎಲ್ಲ ವಿಷಯಗಳ ಬಗ್ಗೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡಲಿದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ. ದಯವಿಟ್ಟು ನಮ್ಮ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಈ ರೀತಿಯ ಏನು ಸರ್ಕಾರದಲ್ಲಿ ಮಟ್ಟದಲ್ಲಿ ನೇಮಕಾತಿಗೆ ಸಂಬಂಧಿಸಿದ ಬೆಳವಣಿಗೆಗಳನ್ನ ನಾವು ಆವಾಗ ಆವಾಗ ನೀಡ್ತಾನೆ ಇರ್ತೀವಿ. ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.